ಕೊಡಗಿನ ನಂಬರ್ 1 YouTube channel.
ಬಿ.ಶೆಟ್ಟಿಗೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬೆಳೆ ನಷ್ಟದ ಬಗ್ಗೆ ಅರ್ಜಿ ಸ್ವೀಕರಿಸಿದ ಅರಣ್ಯ ಇಲಾಖೆಯ ಅಧಿಕಾರಿಗಳು. ಪಂಚಾಯಿತಿ ಅಧ್ಯಕ್ಷ ಕೊಲ್ಲಿರ ಬೋಪಣ್ಣನವರ ಅಧ್ಯಕ್ಷತೆಯಲ್ಲಿ ಜರುಗಿದ ಸಭೆ. ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಗ್ರಾಮಸ್ಥರ ಪಾಲ್ಗೊಳ್ಳುವಿಕೆ. ಕಾಡಾನೆಗಳ ಉಪಟಳದಿಂದ ರೈತರ ಕಾಫಿ, ಮೆಣಸು ಅಪಾರ ನಷ್ಟ. ಪರಿಹಾರ ಕ್ರಮಗಳನ್ನು ಕೂಡಲೇ ಕೈಗೊಳ್ಳಲು ಮನವಿ ಮಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು. ಪೊನ್ನಂಪೇಟೆ ವಲಯ ಅರಣ್ಯ ಅಧಿಕಾರಿ ಶಂಕರ್, ಮಾಕುಟ್ಟ ರೇಂಜ್ನ ಕಿರಣ್ ಆಚಾರ್ಯರಿಂದ ರೈತರ ಅಹವಾಲು ಸ್ವೀಕಾರ.
ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಿದಾಗೆ ಏನು ಕಾಡು ಪ್ರಾಣಿಗಳು, ಆನೆ, ಹುಲಿ, ಕಾಡು ಕೋಣ ಇದ್ರ ಬಗ್ಗೆ ಇವತ್ತು ಏನು ತೊಂದರೆ ಆಗ್ತಿದೆ ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಮ್ಮ ಗ್ರಾಮಸ್ಥರು ಮತ್ತು ಅರ್ಜಿ ಕೊಡಲಿಕ್ಕೆ ಗ್ರಾಮಸ್ಥರೆಲ್ಲ ಬಂದಿದ್ದಾರೆ. ಅವರಿಗೆ ಮೊದಲನೇದಾಗಿ ಅವರಿಗೆ ಸ್ವಾಗತವನ್ನು ಬಯಸ್ತೀನಿ. ಹಾಗೆ ನಮ್ಮ ಪೊನ್ನಂಪೇಟೆ ಅರಣ್ಯಾಧಿಕಾರಿಗಳು ಬಂದಿದ್ದಾರೆ, ಶಂಕರ್ ಅವರು, ಅವ್ರಿಗೂ ಸಹ ಸ್ವಾಗತ. ಹಾಗೆ ನಮ್ಮ ಮಾಕುಟ್ಟ ಅರಣ್ಯಾಧಿಕಾರಿಗಳು ಬಂದಿದ್ದಾರೆ, ಕಿರಣ್ ಅಂತೇಳಿ, ಅವ್ರಿಗೂ ಸಹ ಸ್ವಾಗತ. ಹಾಗೆ ಇವತ್ತು ಏನು ನಮಗೆ ಇವತ್ತು ಇಲ್ಲಿ ಜನಗಳಿಗೆ ತೊಂದರೆ ಆಗ್ತಿದೆ. ಅವರು ಬೆಳಿಗ್ಗೆ ಎದ್ದರೆ ಡೈಲಿ ಎದ್ದಾಗೆ ಮೊದಲು ಅವರು ಆನೆ ಬಂದಿದೆ, ಅಲ್ಲಿ ಆನೆ ಬಂದಿದೆ, ಇಲ್ಲಿ ಆನೆ ಬಂದಿದೆ ಅಂತೇಳಿ ಡೈಲಿ ಫೋನ್ ಮಾಡ್ತಾರೆ. ಅದಕ್ಕೆ ಇವತ್ತು ಏನು ಅಧಿಕಾರಿಗಳನ್ನ ಕರೆಸಿ ಜನರಿಗೆ ಹೇಗೆ ಸ್ಪಂದನೆ ಮಾಡಬೇಕು, ಯಾಕೆ ಅವ್ರಿಗೆ ಪರಿಹಾರ ಹೇಗೆ ಕೊಡಬೇಕು, ಹೇಗೆ ಅರ್ಜಿ ಸ್ವೀಕಾರ ಮಾಡ್ತಾರೆ ಅಂತ ಹೇಳೋದನ್ನೆಲ್ಲ ತಿಳಿಸಲಿಕ್ಕೆ ಬೇಕಾಗಿ ನಾವಿವತ್ತು ಅರಣ್ಯಾಧಿಕಾರಿಗಳನ್ನು ನಾವಿಲ್ಲಿ ಕರೆಸಿದ್ದೀವಿ ಬಿ.ಶೆಟ್ಟಿ ಗ್ರಾಮ ಪಂಚಾಯತಿಗೆ. ಅದಕ್ಕೆ ಜನರ ಸಮಸ್ಯೆಯನ್ನು ಸಹ ಜನರು ಹೇಳ್ಕೊಳ್ಬೋದು. ಹಾಗೆ ಅರಣ್ಯಾಧಿಕಾರಿಗಳು ಅದರ ಬಗ್ಗೆ ಎರಡು ಮಾಕುಟ್ಟದವರು ಮತ್ತು ಪೊನ್ನಂಪೇಟೆಯವರು ಅದರ ಬಗ್ಗೆ ಮಾಹಿತಿ ಕೊಡ್ತಾರೆ. ಎಲ್ಲ ಅವರು ಮಾಹಿತಿ ಕೊಟ್ಟಾಗೆ ಎಲ್ಲಿ ಆನೆ ಬಂದರೂ ಸಹ ನೀವು ತಿಳಿಸ್ಬೇಕು. ಅವರು ಅವರ ಫೋನ್ ನಂಬರ್ಗಳನ್ನು ಸಹ ನಿಮಗೆ ತಿಳಿಸ್ತಾರೆ. ಮತ್ತು ಯಾವ ಯಾವ ಬೆಳೆಗೆ ಎಷ್ಟೆಷ್ಟು ಪರಿಹಾರ ಸಿಗ್ತದೆ ಅಂತೇಳಿ ಇವತ್ತು ಇದುವರೆಗೆ ಅವರು ಎಲ್ಲೂ ಬಹಿರಂಗ ಪಡಿಸಲಿಲ್ಲ. ಇವತ್ತು ಎಷ್ಟೆಷ್ಟು ಕಾಫಿ ಗಿಡಕ್ಕೆ ಎಷ್ಟು ಪರಿಹಾರ ಸಿಗ್ತದೆ, ತೆಂಗಿನ ಗಿಡಕ್ಕೆ ಎಷ್ಟು ಪರಿಹಾರ ಸಿಗ್ತದೆ, ಯಾವ ಇಲ್ಲಿ ನಮ್ಮ ಇಲ್ಲಿ ಕೊಡಗಿನಲ್ಲಿ ಬಿ.ಶೆಟ್ಟಿಗೇರಿ ಈ ವ್ಯಾಪ್ತಿಯಲ್ಲಿ ಯಾವ ಯಾವ ಬೆಳೆಗೆ ಎಷ್ಟೆಷ್ಟು ಪರಿಹಾರ ಸಿಗ್ತದೆ ಅಂತೇಳಿ ಇವತ್ತು ಅವರು ಮಾಹಿತಿ ಕೊಡ್ತಾರೆ. ಅದನ್ನೆಲ್ಲ ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ಏನೇ ಯಾವುದೇ ಪರಿಹಾರ ಇದ್ರೂ ಸಹ ನೀವು ಬಿ.ಶೆಟ್ಟಿಗೇರಿ ಪಂಚಾಯತಿಗೆ ಬಂದು ಇಲ್ಲಿ ಬಂದು ನೀವು ಅರ್ಜಿ ಕೊಡುವ ಒಂದು ವ್ಯವಸ್ಥೆ ಮಾಡಿ. ಇಲ್ಲಿಂದ ನಾವು ಫಾರೆಸ್ಟ್ ಅಧಿಕಾರಿಗಳಿಗೆ ನಾವು ಮಾಹಿತಿ ಕೊಡ್ತೀವಿ. ಕೊಟ್ಟು ಅಲ್ಲಿಂದ ಅವರು ಬಂದು ಇಲ್ಲಿ ಅವರು ಅದನ್ನ ಪರಿಶೀಲನೆ ಮಾಡಿ ಅದನ್ನ ಹೇಗೆ ಅದನ್ನ ಕಾರ್ಯರೂಪಕ್ಕೆ ತರಬೇಕು ಅಂತೇಳಿ ಅವರು ಮುಂದಿನ ದಿನಗಳಲ್ಲಿ ಅವರು ಅವ್ರನ್ನ ಇದು ಮಾಡ್ತಾರೆ. ದಯವಿಟ್ಟು ಎಲ್ಲರೂ ಸಹ ಅರ್ಜಿಯನ್ನು ನಾವು ಇಲ್ಲೇ ಅದಕ್ಕೆ ಇಲ್ಲೇ ಕರೆಸಿದ್ದೀವಿ. ಯಾರಾದ್ರು ಬಿಟ್ಟು ಹೋದ್ರು ಸಹ ಬಂದು ಅರ್ಜಿ ಕೊಡ್ಬೋದು ಅಂತೇಳಿ ನಾವು ಮನವಿ ಮಾಡ್ತೇವೆ. ಅಂದ್ರೆ ನಾವು ಇವಾಗ ಏನು ಒಂದು ಕಡೆಯಿಂದ ಊಟ ಸಿಗ್ತದೆ ಅಂದ್ರೆ ಇನ್ನೊಂದು ಕಡೆಗೆ ಹೋಗ್ತೀವಿ. ಇವು ಸಹ ಫಾರೆಸ್ಟ್ ಒಳಗಡೆ ಏನೋ ಇದೆ ಅಂತ ಹೇಳಿದ್ರೆ ಇಲ್ಲಿ ಬಂದ್ರು ಸಹ ಮತ್ತೆ ರಿಟರ್ನ್ ಹೋಗ್ತದೆ ಅಲ್ಲಿಗೆ. ನೀವು ನಿಜ ನಾನು ಹೇಳ್ತೇನೆ, ಇಲ್ಲಿ ನಮ್ಮ ವಿಲೇಜ್ ಅಲ್ಲಿ ದಯವಿಟ್ಟು ಹೇಳ್ತೇನೆ, ಏನೋ ಪರಿಸರ ದಿನ ಅಂತ ಹೇಳಿ ಯಾವ್ದೆಲ್ಲೋ ಗಿಡ ತಂದು ಅಲ್ಲಿ ಇಲ್ಲಿ ನಡ್ತಾ ಇದ್ರೆ ದಯವಿಟ್ಟು ಅದನ್ನ ನಿಲ್ಸಿ. ನೀವು ಆ ದುಡ್ಡನ್ನು ಬೇಕಾದ್ರೆ ನಮ್ಮ ಇಲ್ಲಿ ಯಾರು ಆನೆ ಓಡಿಸ್ಲಿಕ್ಕೋ ಇನ್ನೊಂದಕ್ಕೆ ಆ ದುಡ್ಡನ್ನು ಹಾಕಿ ಸರ್. ದಯವಿಟ್ಟು ನಾನು ಅಧಿಕಾರಿಗಳಿಗೆ ಅದನ್ನ ಮನವಿ ಮಾಡ್ತಾ ಇದ್ದೀನಿ. ನಾನು ಈ ಗಿಡ ನೆಡೋದನ್ನ ಬಿಡಿ.
ಸುಮ್ ಸುಮ್ನೆ ವೇಸ್ಟ್ ಗಿಡನೇ ಇರೋದು, ಬರೀ ಏನು ಆಗೋದಿಲ್ಲ.
ದಯವಿಟ್ಟು ನಮ್ಮ ವಿಲೇಜ್ ಅಲ್ಲಂತೂ ಯಾವುದೇ ಕಾರಣಕ್ಕೂ ಗಿಡ ನೆಡೋದು ಬಿಡಿ. ಯಾಕೆಂತಂದ್ರೆ ರೈತರು ಗಿಡ ನಡ್ತಾ ಇದ್ದಾರೆ, ಅವ್ರ ತೋಟಕ್ಕೆ ಎಷ್ಟು ಗಿಡ ಬೇಕು ಏನು ಬೇಕು ಎಲ್ಲ ನಡ್ತಾ ಇದ್ದಾರೆ. ನೀವು ಸುಮ್ಮನೆ ಬರೋದು ವರ್ಷ, ನೀವು ಒಂದೇ ಒಂದು ಗಿಡ ಇವತ್ತು ನೀವು ನಟ್ಟಿರೋ ವರ್ಷ ವರ್ಷ ನಟ್ಟಿ ಎಷ್ಟು ವರ್ಷದಿಂದ ಗಿಡ ನಟ್ಟಿದ್ದೀರಾ ಸರ್ ಇಲ್ಲಿ?
ನೋಡ್ತಲೇ
ನನಗೆ ತಿಳಿದಾಗೆ ಒಂದು 25-30 ವರ್ಷದಿಂದ ನಡ್ತಾನೆ ಬರ್ತಾ ಇದ್ದಾರೆ. ಇದೇ ಅದು ಎಲ್ಲಾದ್ರೂ ಒಂದು ಗಿಡ ಆಗಿರೋದು ನೀವು ತೋರಿಸ್ಬಿಡಿ ಸರ್. ನೀವು ಆ ದುಡ್ಡನ್ನು ದಯವಿಟ್ಟು ನೀವು ಫಾರೆಸ್ಟ್ ಒಳಗಡೆ ಹಾಕಿ, ಫೆನ್ಸ್ ಮಾಡಿ. ಫಾರೆಸ್ಟ್ ಒಳಗಡೆ ಅಟ್ಲೀಸ್ಟ್ ಒಂದೊಂದು ರೇಂಜರ್ ಆಫೀಸರ್ ಒಂದು 100 ಎಕರೆ ಆದ್ರೂ ಫೆನ್ಸ್ ಮಾಡಿ ಅದ್ರೊಳಗೆ ನಿಮ್ಮ ಪರಿಹಾರ ಕೊಡೋ ದುಡ್ಡು ನಿಮಗೆ ಆಗೋದಿಲ್ಲ ಸರ್. ಅದು ನಡ್ಲಿಕ್ಕೆ ಪರಿಹಾರ ಕೊಡೋ ದುಡ್ಡು ಇವತ್ತು ಯಾರೋ ಮೊನ್ನೆ ಮಾಕುಟದವ್ರು ಹೇಳ್ತಾರೆ 3 ಕೋಟಿ ಪರಿಹಾರ ಕೊಟ್ಟಿದ್ದಾರಂತೆ.
ಅದಕ್ಕೆ ಮಾಡ್ಬೋದು.
3 ಕೋಟಿಗೆ ಎಷ್ಟು ಗಿಡ ನಡ್ಬೋದು ಸರ್? ನೀರಿನ ವ್ಯವಸ್ಥೆ ಮಾಡಿಕೊಂಡು ಇವತ್ತು ಗಿಡ ನೆಡುವಂತ ವ್ಯವಸ್ಥೆ ಫಾರೆಸ್ಟ್ ಒಳಗಡೆ ಖಂಡಿತವಾಗಿ ಅದೊಂದು ಮಾಡಿದ್ರೆ ಮಾತ್ರ ಪರಿಹಾರ ಆಗ್ತದೆ. ಅಲ್ಲದೆ ನೀವು ಏನು ಪರಿಹಾರ ಕೊಟ್ಟರಲ್ಲ, ಜನ ಇದು ಬಾಯಿ ಬಡಿಯೋದು ಬಾಯಿ ಬಡಿಯೋದೆ. ಅದು ಏನಾದ್ರೂ ನೀವು ಶಾಶ್ವತ ಪರಿಹಾರ ಆಗ್ಬೇಕು ಅಂತ ಹೇಳಿದ್ರೆ ಇದರ ವ್ಯವಸ್ಥೆ ಆಗ್ಬೇಕು. ನಾನು ಅಧಿಕಾರಿ ನಿಮಗೆ ಹೇಳ್ತಾ ಇರೋದಲ್ಲ, ಅಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ. ದೊಡ್ಡ ದೊಡ್ಡ ಅಧಿಕಾರಿಗಳಿದ್ದಾರೆ, ಅವ್ರಿಗೆ ಮನವಿ ಮಾಡ್ತಾ ಇದ್ದೀನಿ. ಇದನ್ನ ಸ್ಟಾರ್ಟ್ ಮಾಡಿ, ಖಂಡಿತವಾಗ್ಲೂ ಆನೆಗಳಿಂದ ನಾವು ರಕ್ಷಣೆ ಪಡಿಬಹುದು.
ಕೊಂಗಣದಲ್ಲಿ 3 ಬಂದಿದೆ, ಫಸ್ಟ್ ರುದ್ರಗುಪ್ಪೆ 2 ಬಂದಿದೆ, ಸೆಕೆಂಡ್ ರುದ್ರಗುಪ್ಪೆ 4 ಬಂದಿದೆ, ವಿ ಬಡಗ 1 ಬಂದಿದೆ, ಕಂಡಂಗಲ 5 ಬಂದಿದೆ. ಇದರಲ್ಲಿ 22 ಪ್ರಕರಣಗಳ ನಮ್ಮ DR ನಮ್ಮ ವನಪಾಲಕರು ನೋಡಿದ್ದಾರೆ ಈಗಾಗಲೇ. ಇನ್ನು 24 ಪ್ರಕರಣಗಳು ಬಾಕಿ ಇದೆ. ಈಗ ಈ ಭಾಗದ ಗ್ರಾಮಸ್ಥರನ್ನು ಕೇಳೋದೇನೆಂದರೆ, ಇವತ್ತೇನಾದ್ರು ನೀವು ಅರ್ಜಿ ಕೊಡೋರು ಇವತ್ತೇನಾದ್ರು ಇದ್ದರೆ ನಮಗೆ ಇಲ್ಲೇ ನೀವು ಅರ್ಜಿ ಕೊಡ್ಬೋದು, ಅಥವಾ ನಿಮಗೆ ಕೊಡಲಿಕ್ಕೆ ಸಾಧ್ಯವಾಗದ ಪಕ್ಷದಲ್ಲಿ ಗ್ರಾಮ ಪಂಚಾಯತಿಗೆ ಕೊಡ್ಬೋದು, ಗ್ರಾಮ ಪಂಚಾಯತಿ ಇಲ್ಲಿಗೆ ತಂದು ಕೊಡ್ಬೋದು. ಅದು ಆಗದಿದ್ದ ಹೋದ ಪಕ್ಷದಲ್ಲಿ ನಮ್ಮ ಅರಣ್ಯ ಇವರು ವನಪಾಲಕರು ಬರ್ತಾರೆ, ನಿಮ್ಮ ಸ್ಥಳಗಳಿಗೆ ಬಂದಾಗ ಅಲ್ಲೇ ಖುದ್ದಾಗಿ ಅಲ್ಲೇ ಕೊಡಿ. ಅದು ಆಗದಿದ್ದ ಪಕ್ಷದಲ್ಲಿ ನೀವು ನಮ್ಮ ಪೊನ್ನಂಪೇಟೆ ಕಡೆ ಬಂದಾಗ ನೀವು ನಮ್ಮ ಆಫೀಸಿಗೆ ತಂದು ನೇರವಾಗಿ ಅಲ್ಲಿ ಕೊಡ್ಬೋದು. ಇಷ್ಟು ಆಪ್ಷನ್ಗಳು ನಿಮಗೆ ಎಲ್ಲಿ ಬೇಕಾದರೂ ಕೊಡ್ಬೋದು ನೀವು ಅರ್ಜಿನ.
ಈಗಿನ ರೇಟು 2640 ರೂಪಾಯಿ ಇದೆ ಒಂದು ಕ್ವಿಂಟಲಿಗೆ. ನಿಮ್ಮಲ್ಲಿ 1 ಎಕರೆ, ಅರ್ಧ ಎಕರೆ ಅಥವಾ 10 ಎಕರೆ, 20 ಎಕರೆ ಇರ್ಬೋದು. ಅದು ನಿಮ್ಮಲ್ಲಿ ನೀವು ಅಂದಾಜು ಮಾಡಿ ನಮಗೆ ಒಂದು ಅದ್ರ ಪ್ರಕಾರ ನಮ್ಮ ಅಲ್ಲಿ ಅರ್ಜಿ ಕೊಟ್ಟು
ಒಂದು ಎಕರೆಗೆ ಹೆಂಗೆ ಅಂದಾಜು ಮಾಡ್ತೀರಿ ನೀವು? ಅಲ್ಲ, ನಿಮ್ಮ ಹತ್ರ ಅದು ಮಾಹಿತಿ ಇರಬೇಕು.
ಎಷ್ಟು ನಷ್ಟ ಪಡಿಸಿರ್ತದೆ. ಈಗ ಅದು ನಾ ಹೇಳ್ತಿದ್ರೆ ಒಂದು ಎಕರೆ ಪೂರ್ತಿ ನಷ್ಟಪಡಿಸಿರೋದಿಲ್ಲ, ಒಂದು ಅರ್ಧ ಅರ್ಧ ಎಕರೆ ನಷ್ಟ ಪಡಿಸಿರ್ತದೆ. ಆಗ ಒಂದು 5 ಚೀಲನೋ 6 ಕ್ವಿಂಟಲ್ಗೆ ಮಾಡ್ತಾರೆ. ಫುಲ್ ನಷ್ಟ ಆಗ್ಬಿಟ್ಟಿದ್ರೆ
ಈಗ ಆ ಥರ ಇಲ್ಲ ಅಧ್ಯಕ್ಷರೇ, ನಾನು ಅದೆಲ್ಲ ಹೇಳಿದ್ದು.
7740 ರೂಪಾಯಿ ಇದೆ ಕ್ವಿಂಟಲಿಗೆ. 7740 ರೂಪಾಯಿ ಇದೆ ಕ್ವಿಂಟಲ್.
ಏನಿಸ್ತಲ್ಲ
ಕಿತ್ತಳೆ ಒಂದು ಗಿಡಕ್ಕೆ 400 ರೂಪಾಯಿ ಇದೆ. 2 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಗಿಡಗಳಿಗೆ 400 ರೂಪಾಯಿ ಇದೆ. 2 ವರ್ಷ ಮೇಲ್ಪಟ್ಟ ವಯಸ್ಸಿನ ಗಿಡಗಳಿಗೆ 640 ರೂಪಾಯಿ ಇದೆ. ಅಡಿಕೆ 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಗಿಡಗಳಿಗೆ 800 ರೂಪಾಯಿ ಇದೆ. 5 ವರ್ಷದಿಂದ 9 ವರ್ಷದ ಗಿಡಗಳಿಗೆ 1600 ರೂಪಾಯಿ ಇದೆ. 10 ವರ್ಷ ಅದಕ್ಕಿಂತ ಮೇಲ್ಪಟ್ಟರು 4000 ರೂಪಾಯಿ ಇದೆ. ಬಾಳೆ ಒಂದು ಗಿಡಕ್ಕೆ 320 ರೂಪಾಯಿ ಇದೆ. ನಿಂಬೆ 20 ರೂಪಾಯಿ ಇದೆ ಪ್ರತಿ ಗಿಡಕ್ಕೆ. ಮಾವು 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಗಿಡಗಳಿಗೆ 750 ಇದೆ. 6ರಿಂದ 10 ವರ್ಷದ ಗಿಡಗಳಿಗೆ 1200 ಇದೆ. 10 ವರ್ಷ ಮೇಲ್ಪಟ್ಟ ಗಿಡಗಳಿಗೆ 1800 ಇದೆ. ಸಪೋಟ 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಗಿಡಗಳಿಗೆ 500, 5 ವರ್ಷಕ್ಕಿಂತ ಮೇಲ್ಪಟ್ಟ ಗಿಡಗಳಿಗೆ 800, 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಗಿಡಗಳಿಗೆ 350, 5 ವರ್ಷಕ್ಕಿಂತ ಮೇಲ್ಪಟ್ಟ ಗಿಡಗಳಿಗೆ 600. ಹಲಸು 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಗಿಡಗಳಿಗೆ 350, 5 ವರ್ಷಕ್ಕಿಂತ ಮೇಲ್ಪಟ್ಟ ಗಿಡಗಳಿಗೆ 800. ದಾಳಿಂಬೆ ಒಂದು ಗಿಡಕ್ಕೆ 300 ರೂಪಾಯಿ ಇದೆ. ಸೀತಾಫಲ 2ರಿಂದ 4 ವರ್ಷ ಮೇಲ್ಪಟ್ಟು ಗಿಡಗಳಿಗೆ 250 ರೂಪಾಯಿ ಇದೆ ಪ್ರತಿ ಗಿಡಕ್ಕೆ. 1ರಿಂದ 4 ವರ್ಷದ ಅರಬಿಕ ಒಂದು ಗಿಡಕ್ಕೆ 600, 4 ವರ್ಷ ಮೇಲ್ಪಟ್ಟ ಅರಬಿ ಗಿಡಗಳಿಗೆ 1200, 1ರಿಂದ 6 ವರ್ಷ ರೋಬಸ್ಟ ಒಂದು ಗಿಡಕ್ಕೆ 1500 ಹಾಗೂ 6 ವರ್ಷ ಮೇಲ್ಪಟ್ಟ ರೋಬಸ್ಟ ಒಂದು ಗಿಡಕ್ಕೆ 3000 ರೂಪಾಯಿ ಇದೆ. ಇಷ್ಟು ನಮ್ಮಲ್ಲಿದೆ. ಇಲ್ಲಿ ಒಂದು ಕ್ವಿಂಟಲ್ ಇಷ್ಟು ರೇಟ್ ಅಂತ ಇದೆ, ಎಲ್ಲವನ್ನೂ ಕೊಡ್ಬೋದು. ಅಲ್ಲಿ ಅವರು ನಮ್ಮವ್ರು ಬರ್ತಾರೆ, ಅವ್ರಿಗೆ ಕೊಡ್ಬೋದು. ನೀವು ಅದು ಆಸ್ಪದ ಆಗಲಿಲ್ಲ ಅಂದರೆ ನಮ್ಮ ನೀವು ಆ ಕಡೆ ಏನಾದ್ರು ಪೊನ್ನಂಪೇಟೆ ಸೈಡ್ ಬಂದರೆ ಅಲ್ಲೂ ಕೊಡ್ಬೋದು ಆಫೀಸಲ್ಲಿ.
ಸರ್ಕಾರದ ಪ್ರೋಗ್ರಾಮ್ ಭಾಳ ಚೆನ್ನಾಗಿದೆ ಸರ್.
ಅಧ್ಯಕ್ಷರೇ, ನಾನು.
ಮೇನ್ ಆಗ್ಲಿಕ್ಕೆ ಕಾರಣ ಅಧ್ಯಕ್ಷರು, ಅವ್ರಿಗೂ ಸಹ ಧನ್ಯವಾದ ಹೇಳ್ತಾ ನಾನು ಮಾಕುಟ್ಟ ವನ್ಯಜೀವಿ ವಲಯದ ಬಗ್ಗೆ ಸ್ವಲ್ಪ ಹೇಳ್ಕೊಂಡು ಮತ್ತೆ ಈ ವಿಲೇಜಿನ ಕಾನ್ಫ್ಲಿಕ್ಟ್ ಬಗ್ಗೆ ಹೇಳ್ತೀನಿ. ನಮ್ದು ಟೋಟಲ್ ಮಾಕುಟ್ಟ ಪೆರಂಬಾಡಿಯಿಂದ ಈ ವಿಲೇಜ್ ಲಿಮಿಟ್ ಸ್ಟಾರ್ಟ್ ಆಯ್ತು ಅಂದ್ರೆ ಅದು 22 ಕಿಲೋಮೀಟರ್ಸ್ ಇದೆ. ಎಲ್ಲಿ ಮಾಕುಟ್ಟ ನಮ್ಮ ಪೆರಂಬಾಡಿಯಿಂದ ಸ್ಟಾರ್ಟ್ ಆಯ್ತು ಅಂದ್ರೆ ಅದನ್ನು ಇಲ್ಲಿ ಬಂದು ಒಟ್ಟು ಮನೆ ನಮ್ಮ ಬರ್ಪೋಡೆ ಎಂಡಿಗೆ ನಿಲ್ಲುತ್ತೆ. 22 ಕಿಲೋಮೀಟರ್ಸ್ ಇದು ನಮ್ಮ ಬೌಂಡ್ರಿ ಏರಿಯಾ. 22 ಕಿಲೋಮೀಟರ್ಸಲ್ಲಿ ಒಂದು ಎರಡು ಮಧ್ಯ 2 ಕಿಲೋಮೀಟರ್ ಅಲ್ಲಿ ನಾಡ್ಗಣಿ ಬಳಕು ಬೆಟ್ಟ ಅಂತಿದೆ ಬಾಡ್ಗದಲ್ಲಿ, ಅಲ್ಲಿ 2 ಕಿಲೋಮೀಟರ್ಸು ಟ್ರೆಂಚ್ ಇಲ್ಲ ಬಿಟ್ಟರೆ ಉಳಿದಿದ್ದೆಲ್ಲ ಕಡೆ ಟ್ರೆಂಚ್ ಇದೆ. ಜೊತೆಗೆ 16 ಕಿಲೋಮೀಟ್ರು 16 kilometre double solar line ಇದೆ, 6 ಕಿಲೋಮೀಟರ್ ಸೋಲಾರ್ ಲೈನ್ ಇಲ್ಲ. ಅದು ಇಲ್ಲದೆ ಇರೋ ಪ್ರದೇಶನೇ ಈ ಒಟ್ಟುಮನಿ ಇದರಿಂದ ಬರ್ಪೊಳೆ ರಿವರಿಂದ ನಮ್ಮ ಜಡ್ಪಾರೆ ಇದೆಯಲ್ಲ, ಕಲ್ಲಿನ ಪಾರೆ, ಅಲ್ಲಿ ತನಕ ಈ 6 ಕಿಲೋಮೀಟರ್ ಇಲ್ಲ. ಅದು ಮೊನ್ನೆ ಸರ್ ಮತ್ತೆ ನಮ್ಮ DCF sir, ranger ಎಲ್ಲ ಕುಂತು ಮೊನ್ನೆ ಮೀಟಿಂಗ್, MLA ಅವ್ರ ಜೊತೆ ಮೀಟಿಂಗ್ ಮಾಡಿ 3 ಕಿಲೋಮೀಟರ್ ಇದ್ದಿದ್ದನ್ನ 6 ಕಿಲೋಮೀಟರ್ಗೇನೋ ಮಾಡಿಸ್ತೀನಿ ಅಂತ ಸರ್ ಮಾತಾಡಿದ್ದಾರೆ. ಅದೇ ಈಗ ಇಲ್ಲದೆ ಇರುವಂತ ಪ್ರದೇಶ ಮೇಜರ್ ಆಗಿ ಅಲ್ಲಿಂದನೇ ದಾಟ್ತಾ ಇದೆ. ಮೇನ್ ಆಗಿ ಮತ್ತೊಂದು ನಮ್ಮ ಶರತ್ತೊಳೆಯಲ್ಲಿ ಯಾವುದೇ ಒಂದು ಬ್ಯಾರಿಕೇಡ್ ಇಲ್ಲ. ಅದಕ್ಕೋಸ್ಕರ ಇದು ಕಾಂಕ್ರೀಟ್ ಕಂಬಿನೂ ಹಾಕ್ಬೇಕಂತೇಳಿ ಸರ್ ಹೇಳಿದ್ದಾರೆ. 60 ಮೀಟರ್ ಲೆಕ್ಕ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳಿದ್ದಾರೆ. ಅದನ್ನು ಈ ವರ್ಷ ಮಾಡಿಸ್ತಾರೆ. ಇದು ಇದಾಯ್ತು. ಇನ್ನು ಕಾನ್ಫ್ಲಿಕ್ಟ್ ವಿಷಯ ಇದು ಈಗ ನಮ್ದ್ರಲ್ಲಿ ಆಲ್ಮೋಸ್ಟ್ ಮಾರ್ಚ್ ಏಪ್ರಿಲ್ ತನಕನೂ ಎಲ್ಲಾನು ಕಂಪ್ಲೀಟ್ ಆಗಿದೆ. ಯಾರ್ಯಾರಿಗೆ ಏನೇನು ನಾವು ಮರ್ಜರ್ ಮಾಡಿದೇವೋ ಅದು ಅಮೌಂಟ್ ಸಿಕ್ಕಿದೆ. ಅದರಲ್ಲಿ ಒಬ್ಬರಿಗೆ ಮಾರ್ಚಲ್ಲಿ ಮಾಡಿದ್ ಸಿಕ್ಕಿಲ್ಲ. ಅದು KG ತಮ್ಮಯ್ಯ ಅಂತೇಳಿ ಹಸು ಹಿಡ್ದಿತ್ತು ಹುಲಿ, ಅವರೊಬ್ಬರಿಗೆ ಸಿಕ್ಕಿಲ್ಲ. ಬಿಟ್ಟರೆ ನಂತರ ಉಳಿದಿರೋದು ಈ ಜೂನು ಜುಲೈ ಈ ತಿಂಗಳಲ್ಲಿ ಆಗಿರುವಂಥದ್ದು 14 ಆಲ್ರೆಡಿ DFO ಇಂದ ಸ್ಯಾಂಕ್ಷನ್ ಆಗಿದೆ. ಗೌರ್ಮೆಂಟ್ ಇಂದ ದುಡ್ಡು ಬರ್ಬೇಕು 14 ಪ್ರಕರಣಗಳಿಗೆ. ಇನ್ನು ಕಳೆದ ಒಂದು ವಾರದಲ್ಲಿ ಸ್ವಲ್ಪ ಆನೆ ಮೂವ್ಮೆಂಟ್ ಜಾಸ್ತಿ ಆಗಿ ಕೆಲವೊಂದು ಮರ್ಜರ್ ಮಾಡಿದ್ದೇವೆ, ಅದು ನಮ್ಮಿಂದ ಹೋಗಿದೆ. DFO ಇಂದ ಇನ್ನೊಂದು 2 ದಿನದಲ್ಲಿ ಅವ್ರದ್ದು OM ಆಗುತ್ತೆ, ಸ್ಯಾಂಕ್ಷನ್ ಆಗುತ್ತೆ. ಈ ಎಲ್ಲದಕ್ಕೂ ಇನ್ನು ಗೌರ್ಮೆಂಟ್ ಇಂದ ಫಂಡ್ ಬಂದ್ರೆ ತಕ್ಷಣದಲ್ಲೇ ಒಂದು ವಾರದಲ್ಲೇ ಅವರವ್ರ ಅಕೌಂಟಿಗೆ ಬಂದು ಬೀಳುತ್ತೆ. ಮತ್ತು ಈಗ ನಮ್ಗಿರೋ ಲಿಮಿಟೆಡ್ ಸೋರ್ಸ್ ಅಲ್ಲಿ ಮಾಕುಟ್ಟ ವೈಲ್ಡ್ ಲೈಫ್ ಏನು ಲಿಮಿಟೆಡ್ ಸೋರ್ಸ್ ಅಂತ ಯಾಕೆ ಹೇಳ್ತೇವೆ ಅಂದ್ರೆ, ನಮ್ಮ ಮೇಜರ್ ಇರೋದು ನಾವು ವೈಲ್ಡ್ ಲೈಫ್, APC ಕ್ಯಾಂಪೇ ಇರೋದು ನಮ್ಗೆ, RRT ಎಲ್ಲ ಇಲ್ಲ. APC ಅಂದ್ರೆ ಆಂಟಿ ಪೋಚಿಂಗ್ ಕ್ಯಾಂಪ್, ಕಾಡಿನ ಒಂದು ರಕ್ಷಣೆಗೆ ಅಂತ ಮಾಡಿರೋದು. ಅದರಲ್ಲೇ ನಾವು 3 ಜನ, ಒಂದೊಂದು ಕ್ಯಾಂಪಲ್ಲಿ 3-3 ಜನ ಇದ್ದೇವೆ. ಅದನ್ನಲ್ಲೇ ಆ ಲಿಮಿಟೆಡ್ ಸೋರ್ಸಲ್ಲೇ ನಮ್ಮ ಮಾನ್ಯ DFO sir Nehru sir ಒಳ್ಳೆ ಸಹಕಾರಿಯಾಗಿದ್ದಾರೆ. ನಮ್ಮ ರೇಂಜರು ಚೆನ್ನಾಗಿ ಒಳ್ಳೆ ನಮ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವರೆಲ್ಲರದ್ದು ಸಹಕಾರದಿಂದ ಜೊತೆಗೆ ಮೇನ್ ಆಗಿ ವಿಲೇಜರ್ಸ್, ನಾವು ರಾತ್ರಿ 12:30, ಮೊನ್ನೆ ಅಷ್ಟೇ 12:30 ಬರ್ತಿದ್ದೀನಿ, ಜಗನ್ ಅವ್ರು ಸಿಕ್ಕಿದ್ರು, ಅವರು ನಮ್ಮ ಜೊತೆ ಸೇರ್ಕೊಂಡು ಮಾಡ್ತಿದ್ರು. ವಿಲೇಜರ್ಸ್ ಸಪೋರ್ಟಿಂದನೂ ಮತ್ತೆ ಜೊತೆಗೆ ನಾವು ಸೇರ್ಕೊಂಡು ನಮ್ಮ ಹತ್ರ ಇರೋದ್ರಲ್ಲೇ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ದೇವೆ. ಇನ್ನೂ ಚೆನ್ನಾಗಿ ಮಾಡ್ತೇವೆ. ಯಾಕಂದ್ರೆ ನಾವು ಇರೋದೇ ಅಲ್ಲಿ, ಇಲ್ಲ ಇಲ್ಲಿ ಈ ಪೊಸಿಷನ್ ಇದ್ದೇವೆ ಅಂದ್ರೆ ನಾವು ಅದೇ ನಮ್ಮ ಮೇನ್ ಡ್ಯೂಟಿ ಈ ವಿಲೇಜಿಗೆ ಸಂಬಂಧಪಟ್ಟಂಗೆ ಅಥವಾ ಇನ್ನು ನನಗೆ ಬರುವಂತ ಇನ್ನು 4 ವಿಲೇಜಿಗೆ ಸಂಬಂಧಪಟ್ಟಂಗೆ ನಮ್ಮ ಮೇನ್ ಡ್ಯೂಟಿ ಅಂದ್ರೆ ಆದಷ್ಟು ಆನೆನ ಬರ್ದಿದ್ದಂಗೆ ನೋಡ್ಕೊಳ್ಳೋದು. ಹೇಳ್ದಂಗೆ ಪರಿಹಾರ ಮಾಡ್ಕೊಡ್ತೇವೆ ನಾವು ಹೋಗಿ. ಬಟ್ ಒಮ್ಮೊಮ್ಮೆ ಒಬ್ಬೊಬ್ರದ್ದು ಬೆಳೆ ನಾಶ ಆಗಿದ್ ನೋಡಿದ್ರೆ ಅವ್ರು ವರ್ಷ ಇಡೀ ಅದಕ್ಕೆ ಕಷ್ಟಪಟ್ಟಿರ್ತಾರೆ, ಒಂದು ನಿಮಿಷದಲ್ಲಿ ಆನೆ ಹಾಳು ಮಾಡಿಬಿಡುತ್ತಲ್ಲ. ಇದನ್ನ ಆದಷ್ಟು ತಡಿಬೇಕಂತಾನೆ ನಾವು ಹಗಲು ರಾತ್ರಿ ನಮ್ಮ ಹತ್ರ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ತಾ ಇದ್ದೇವೆ. ಇನ್ನೂ ಹೆಚ್ಚಿನದಾಗಿ ಮಾಡ್ತೇವೆ. ಅದರಲ್ಲಿ ಆಬ್ವಿಯಸ್ಲಿ ಈ ಕುಟ್ಟಂದಿ ವಿಲೇಜ್ ಅವ್ರ ಸಪೋರ್ಟ್ ಇದ್ದೇ ಇದೆ, ಕುಟ್ಟಂದಿ ಬಿ.ಶೆಟ್ಟಿಗೇರಿ ಇನ್ನೂ ಅವ್ರ ಜೊತೆ ಸೇರ್ಕೊಂಡು ನಾವು ಮತ್ತೆ ಚೆನ್ನಾಗಿ ಕೆಲಸ ಮಾಡ್ತೇವೆ ಅಂತ ಹೇಳಲಿಕ್ಕೆ ಇಷ್ಟ.
Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.